ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಕುಂಭರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರು ಈ ಹೊಸ ವರ್ಷದಲ್ಲಿ 2025 ಹೊಸ ಯಶ್ವಿಯಲ್ಲಿ ನಿಮಗೆ ಯಾವ ತರಹದ ಶುಭಾಶುಭ ಫಲಿತಗಳನ್ನು, ಯೋಗಗಳನ್ನು, ಮಾಡಬೇಕಾಗಿರುವಂತಹ ಪರಿಹಾರಗಳನ್ನು ನೀವು ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸುತ್ತೇನೆ. ಮುಖ್ಯವಾಗಿ ಕುಂಭರಾಶಿಯಲ್ಲಿ ಮೂರು ನಕ್ಷತ್ರಗಳಲ್ಲಿ ಸ್ತ್ರೀಯರು ಜನಿಸಿರುತ್ತಾರೆ. ಆ ನಕ್ಷತ್ರಗಳು ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ ಮತ್ತು ಪೂರ್ವಭಾದ್ರ ನಕ್ಷತ್ರದಲ್ಲಿ ಜನಿಸಿರುವಂತಹ ಸ್ತ್ರೀಯರು. ಕುಂಭರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರ ಗುಣಗಳು ಏನು, ಈ ಜಾತಕರ ಸ್ವಭಾವ ಯಾವ ಥರ ಇರುತ್ತೆ ಅನ್ನೋದು ನಾವು ಮುಂಚಿತವಾಗಿ ನೋಡುವುದಾದರೆ, ಇವರು ಒಳ್ಳೆಯ ಜ್ಞಾಪಕ ಶಕ್ತಿ ಉಳ್ಳವರು. ಇವರು ಬಾಲ್ಯದಲ್ಲಿ ನಡೆದಿರುವಂತಹ ಘಟನೆಗಳನ್ನು ಮತ್ತು ಜ್ಞಾಪಕಗಳನ್ನು ಅವರ ಏನು ಕೇಳಿ, ಎರಡನೇ ಕ್ಲಾಸಲ್ಲಿ ಏನಾಯಿತು ಅಂತ ಕೇಳಿ, ಮೂರನೇ ಕ್ಲಾಸಲ್ಲಿ ಏನಾಯಿತು ಅಂತ ಕೇಳಿ, ಈ ಕುಂಭರಾಶಿಯವರಿಗೆ ಅಂತಹ ಜ್ಞಾಪಕ ಶಕ್ತಿ ಕೊಟ್ಟಿರ್ತಾನೆ. ಓದುವುದರಲ್ಲಿ ಮತ್ತು ಏಕಸಂತಾಗ್ರಹಿಗಳು ಅಂತಾನೂ ಹೇಳ್ಬೋದು. ಈ ಕುಂಭರಾಶಿ ಜಾತಕರನ್ನ ಯಾವಾಗಲೂ ಸದಾ ಸಂತೋಷವಾಗಿ ಇರಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಎಲ್ಲರನ್ನೂ ಸಂತೋಷವಾಗಿರಬೇಕು, ತಾವು ಇರೋದಕ್ಕಿಂತ ತಮ್ಮ ಕುಟುಂಬದವರು ಚೆನ್ನಾಗಿರಬೇಕು. ಮತ್ತೆ ಇವರಿಗೆ ಇರುವಂತಹ ಒಂದು ವೀಕ್ನೆಸ್ ಏನಪ್ಪಾ ಅಂದರೆ ಒಂದು ಸೋಂಬೇರಿತನ, ಮಾಡುವಂತಹ ಕೆಲಸಗಳನ್ನು ಪೋಸ್ಟ್ಪೋನ್ ಮಾಡುವುದು, ನಿದ್ದೆ ಜಾಸ್ತಿ ಮಾಡುವುದು, ಇಲ್ಲ ತಾವು ಮಾಡುವಂತಹ ಕೆಲಸಗಳನ್ನು ಬೇರೆಯವರ ಮೇಲೆ ವಹಿಸೋದು, ಈ ಥರ ಕಾರಣಗಳಿಂದ ಇವರು ಆರ್ಥಿಕವಾಗಿ ಜೀವನದಲ್ಲಿ ಸಾಕಷ್ಟು ಬಾರಿ ಇವರು ಏನಾಗುತ್ತದೆ ಅಂದರೆ ಇವರಿಗೆ ಸಿಗಬೇಕಾಗಿರುವ ಅವಕಾಶಗಳು ಮತ್ತು ಅಭಿವೃದ್ಧಿ ಇವರಿಗೆ ಸಿಗದೆ ಬೇರೆಯವರ ಪಾಲು ಆಗಲಿಕ್ಕೆ ಕಾರಣವಾಗಿರುತ್ತದೆ. ಮತ್ತು ಇವರು ಮಾತಲ್ಲಿ ತೋರಿಸಿರುವಂತಹ ಮಾಡುವಂತಹ ಕೆಲಸಗಳಲ್ಲಿ ತೋರಿಸುವುದು ಕಷ್ಟ, ಆದರೆ ರಿಯಾಲಿಟಿಗೆ ಬಂದಾಗ ಇವರ ಕೆಲಸಗಳಲ್ಲಿ ಸಾಕಷ್ಟು ಲೋಪಗಳು, ದೋಷಗಳು ನಾವು ಕಾಣಬಹುದು. ಆ ಕಾರಣದಿಂದ ಇವರು ಹೇಳಿರುವ ಮಾತಿಗೂ ಮತ್ತು ಮಾಡಿರುವ ಕೆಲಸಕ್ಕೂ ವ್ಯತ್ಯಾಸ ತುಂಬ ಅಧಿಕವಾಗಿ ಇರುತ್ತದೆ. ಅವರ ಮೇಲೆ ಅವರಿಗೆ ತುಂಬ ವಿಶ್ವಾಸ ಇರುತ್ತೆ. ಯಾರು ಮಾಡದೇ ಇರುವಂತಹ ಕೆಲಸಗಳು ನಾವು ಮಾಡ್ತೇವೆ, ಯಾರು ಯೋಚನೆ ಮಾಡದಿರುವಂತಹ ಯೋಚನೆಗಳು ನಾವು ಮಾಡ್ತೇವೆ ಅನ್ನೋ ಒಂದು ಯಾವುದಾದ್ರೂ ಮನಸ್ಸಿನಲ್ಲೇ ಇವರು ಯಾರು ಹೇಳುವಂತಹ ಅವಶ್ಯಕತೆ ಇಲ್ಲ. ಇವರು ಒಂದು ನಿರ್ಧಾರವನ್ನು ತಗೊಂಡ್ರೆ ಅದಕ್ಕೆ ಬದ್ಧರಾಗಿರ್ತಾರೆ. ಇವರಿಗೆ ತುಂಬಾ ಜನ ಮಿತ್ರರ ಸಂಘನೇ ಇರುತ್ತೆ ಅಂತ ಹೇಳ್ಬೋದು. ಇವರ ಮಾತಿಗೆ, ಇವರ ಆಕರ್ಷಣೆಗೆ, ಇವರ ಸುಂದರವಾದ ಮುಖ ರೂಪಕ್ಕೆ ಇವರಿಗೆ ತುಂಬಾ ಜನ ಸ್ನೇಹಿತರು ಇವರ ಒಟ್ಟಿಗೆ ಇರ್ತಾರೆ. ಇವರೊಂದಿಗೆ ಮಾತನಾಡೋದಕ್ಕೆ ಇಷ್ಟಪಡ್ತಾರೆ. ಇವರಿಗೆ ಕಷ್ಟಪಟ್ಟು ಶ್ರಮ ಪಡೋದಂದ್ರೆ ತುಂಬಾ ಇಷ್ಟ. ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು ಇಲ್ಲ, ಬೇರೆಯವ್ರಿಂದ ನಮಗೆ ಉಚಿತವಾಗಿ ಏನಾದರೂ ಸಿಗುತ್ತೆ ಅಂತ ಆಸೆ ಬೀಳೋದು ಇವತ್ತು ಜೀವನದಲ್ಲಿ ಯಾವತ್ತೂ ಆ ಥರ ಮಾಡಲ್ಲ. ಇವರು ಕಷ್ಟಪಟ್ಟು ಈ ಕಷ್ಟೇ ಫಲ ಅನ್ನೋ ಥರ ಇವರು ತಮ್ಮ ಜೀವನವನ್ನು ಮಾಡ್ತಾ ಇರ್ತಾರೆ. ಹೊಸ ಹೊಸ ಆಲೋಚನೆಗಳು ಮಾಡ್ತಾ ಇರ್ತಾರೆ, ಹೊಸ ಹೊಸ ಯೋಜನೆಗಳನ್ನು ಇವರು ರೂಪಿಸ್ಕೊಳ್ತಾ ಇರ್ತಾರೆ.
ಜೀವನದಲ್ಲಿ ಯಾವ ಥರ ಮುಂದೆ ಬರಬೇಕು ಅಂತ ಒಂದು ಕ್ಲಿಯರ್ ಕಟ್ ಪ್ಲಾನಿಂಗ್ ಅನ್ನೋದು ಇರುತ್ತೆ. ಮತ್ತೆ ಇವರು ತುಂಬ ಲಾಯಲ್ ಆಗಿರ್ತಾರೆ. ಯಾವುದೋ ಒಂದು ಸ್ಟ್ರಿಕ್ಟ್ ಅವರು ಮಾಡುವಂತಹ ನೀತಿ ನಿಯಮಗಳಿಗೆ ಬದ್ಧರಾಗಿರ್ತಾರೆ. ಈ ಬೇರೆ ಎಲ್ಲಾದರೂ ಪಾರ್ಶಿಯಾಲಿಟಿ ಇಲ್ಲಾಂದರೆ ಅನೈತಿಕ ವಿಷಯಗಳಿಗೆ ಇವರು ನೋಡಿ ಅದನ್ನು ತಟ್ಕೊಳ್ಳೋಕ್ಕಾಗಲ್ಲ. ಅವರು ನಿಲ್ಲಿಸ್ಬಿಟ್ಟು ನಾ ಯಾಕೆ ಈ ಥರ ನಡೀತಾ ಇದೆ, ಎಲ್ಲರೂ ಈಕ್ವಲ್ ಅಲ್ವಾ ಅಂತ ಅವರೊಂದಿಗೆ ಜಗಳ ಮಾಡುವುದಕ್ಕೂ ಕೂಡ ಇವರು ಹಿಂದೆ ಮುಂದೆ ನೋಡಲ್ಲ ಈ ಕುಂಭರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರು. ಮತ್ತೆ ಇವರು ಎಂತಹ ವಾತಾವರಣ ಆಗಿರಲಿ ಅಷ್ಟು ಬೇಗ ಮಿಂಗಲ್ ಆಗ್ಬಿಡ್ತಾರೆ, ಅಷ್ಟು ಬೇಗ ಅಡ್ಯಾಪ್ಟ್ ಮಾಡ್ಕೊಂಡ್ಬಿಡ್ತಾರೆ ಆ ಸಿಚುವೇಶನ್ನ, ಆ ವಾತಾವರಣವನ್ನ. ಮತ್ತೆ ಇವರಿಗೆ ಅನುಮಾನವು ಜಾಸ್ತಿ, ಯಾರನ್ನ ನಂಬಬೇಕು. ಯಾಕಂದ್ರೆ ಬಹಳಷ್ಟು ಸಾರಿ ಇವರನ್ನ ಮಾತಿನಿಂದ ಮತ್ತು ಕಾರ್ಯಗಳಲ್ಲಿ ದ್ರೋಹ ಮಾಡಿರ್ತಾರೆ, ದ್ರೋಹ ಹೋಗಿರ್ಬೋದು, ನಂಬಿಕೆ ದ್ರೋಹ ಅನ್ನುವುದು ಮಾಡಿರ್ಬೋದು. ಇವರ ಮನುಷ್ಯರ ಮೇಲೆ ಸ್ವಲ್ಪ ಅಪನಂಬಿಕೆ ಇರುತ್ತೆ. ಯಾವುದಾದ್ರೂ ಹೂಡಿಕೆ ಮಾಡ್ಕೋದಕ್ಕೆ, ಪಾರ್ಟ್ನರ್ಶಿಪ್ ಬಿಸ್ನೆಸ್ಗಳಿಗೆ ಒಂದಕ್ಕೆರಡು ಸಾರಿ ಯೋಚನೆ ಮಾಡಿ ನೀವು ನಿರ್ಧಾರ ತಗೊಳ್ಳುವುದು ಉತ್ತಮ ಅಂತ ಹೇಳ್ತಾ ಇದ್ದೇನೆ. 2025ನೇ ಇಸ್ವಿಯಲ್ಲಿ ಯಾವ ಥರ ಇದೆ ಅನ್ನೋದು ನಾವು ನೋಡುವುದಾದರೆ, ಮುಖ್ಯವಾಗಿ 9 ಮೇವರೆಗೂ ಇವರಿಗೆ ಯಾವ ಥರ ಇರುತ್ತೆ ಅಂದರೆ, ಜನವರಿ 1ರಿಂದ 9ನೇ ತಾರೀಕು ಮೇ ತಿಂಗಳವರೆಗೆ ಇವರಿಗೆ ಹೊಸ ವ್ಯಕ್ತಿಗಳ ಪರಿಚಯ ಅನ್ನುವುದು ಮತ್ತು ಯಾರೋ ಒಬ್ಬರು ಹೋಗ್ತಾ ಇರ್ತಾರೆ ಬಸ್ಸಲ್ಲೋ ಇಲ್ಲ ಪ್ರಯಾಣದಲ್ಲೋ ಇಲ್ಲ ಅಂದರೆ ಎಲ್ಲಾದರೂ ಕೆಲಸ ಮಾಡುವಂತಹ ಪ್ರದೇಶದಲ್ಲೋ ವ್ಯವಹಾರ ಮಾಡುವಂತಹ ಪ್ರದೇಶದಲ್ಲೋ ಹೊಸ ವ್ಯಕ್ತಿಗಳ ಪರಿಚಯವಾಗುತ್ತೆ. ಆ ಪರಿಚಯಗಳಿಂದ ಇವರಿಗೆ ಇವರನ್ನ ನಂಬಿಕೆ ದ್ರೋಹ ಮಾಡುವುದಕ್ಕೆ, ಇವರನ್ನು ಏಮಾರಿಸಿ ಇವರನ್ನ ಮೋಸ ಮಾಡುವುದಕ್ಕೆ ಕಾರಣವಾಗ್ತಾರೆ. ಆ ಕಾರಣದಿಂದ ಮೇ ತಿಂಗಳವರೆಗೂ ಹೊಸ ವ್ಯಕ್ತಿಗಳ ಪರಿಚಯ ಎಷ್ಟುವರೆಗೂ ಇರುತ್ತೋ ಅಷ್ಟುವರೆಗೆ ಮಾತ್ರ ಇಟ್ಕೊಳ್ಳಿ. ಹೂಡಿಕೆ ವಿಷಯಗಳಲ್ಲಾಗಲಿ ಇಲ್ಲ ಇನ್ವೆಸ್ಟ್ಮೆಂಟ್ ಮತ್ತು ಪಾರ್ಟ್ನರ್ಶಿಪ್ ಬಿಸ್ನೆಸ್ಗಳು ಮಾಡುವುದಕ್ಕೆ ನೀವು ಮೇ 9ರವರೆಗೂ ವೆಯ್ಟ್ ಮಾಡಿ ನೀವು ನಿರ್ಧಾರವನ್ನು ತಗೊಳ್ಳಿ. ಮೇ 9ರವರೆಗೂ ಮನೆಯಲ್ಲಿ ಒಂಥರ ಕಿರಿಕಿರಿ ಅನ್ನೋದು ಇರುತ್ತೆ. ಆ ಕಾರಣದಿಂದ ಮನೆಯಲ್ಲಿ ಸ್ವಲ್ಪ ವಾತಾವರಣ ವಿವಾದ ಪೂರಿತವಾಗಿ ಮನಸ್ಪರ್ಧೆಗಳ ತುಂಬಿ ಇರುತ್ತೆ. ಆ ಕಾರಣದಿಂದ ನಾನು ಹೇಳುವುದೇನೆಂದರೆ, ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಗಮನವಿರಲಿ. ಯಾವುದಾದ್ರೂ ಒಂದು ಮಾತು ನಿಮ್ಮ ಕುಟುಂಬಸ್ಥರ ಮೇಲೆ ಇಲ್ಲ ನಿಮ್ಮ ಮಿತ್ರರೊಂದಿಗೆ ಇಲ್ಲ ಸಹೋದ್ಯೋಗಿಗಳೊಂದಿಗೆ ಮಾತನಾಡುವಾಗ ತುಂಬ ಯೋಚಿಸಿ ಮಾತನಾಡಿ. ಆ ಕಾರಣದಿಂದ ನಿಮ್ಮ ಮಾತಿನ ಮೇಲೆ ನಿಗಾ ಇರಲಿ ಅಂತ. ಇನ್ನು ಮೇ 9ರಿಂದ ಮತ್ತು ಸೆಪ್ಟೆಂಬರ್ 28ರವರೆಗೆ ತುಂಬಾ ಯೋಗ ಕಾಲ, ಅದೃಷ್ಟ ಕಾಲ ಅಂತಾನೆ ಹೇಳ್ಬೋದು ಕುಂಭರಾಶಿಯವರಿಗೆ. ಯಾಕಂದ್ರೆ ಇಲ್ಲಿ ಗುರುಬಲ ಅನ್ನುವುದು ನಿಮಗೆ ತುಂಬಾ ಉತ್ತಮ ಫಲಿತಗಳನ್ನು, ಉತ್ತಮ ಯೋಗಗಳನ್ನು ಗುರುಗ್ರಹ ನಿಮಗೆ ಅನುಕೂಲ ಮಾಡ್ತಾ ಇದೆ. ನಿಮಗೆ ಸಾಡೆ ಸಾತಿ ಕೊನೆಯ ದಶದಲ್ಲಿ ಇದ್ದರೂ, ನಿಮಗೆ ರಾಹುಕೇತುಗಳು ನಿಮಗೆ ಅಷ್ಟಮದಲ್ಲಿ ಮತ್ತು ಪಂಚಮದಲ್ಲಿ ಇದ್ದರೂ ಗುರುಗ್ರಹ ಗುರುಬಲ ಅನ್ನುವುದು ತುಂಬಾ ಚೆನ್ನಾಗಿರೋ ಕಾರಣದಿಂದ ವ್ಯಾಪಾರಗಳು ವೃತ್ತಿಗಳು ಮಾಡಿರುವಂತಹ ಅವರಿಗೆ, ಈ ವಿದ್ಯಾರ್ಥಿಗಳಿಗೆ, ಈ ಮತ್ತೆ ಈ ವ್ಯವಸಾಯದಲ್ಲಿ ರೈತರಿಗೆ ತುಂಬಾ ಒಳ್ಳೆಯದಾಗಿರುತ್ತೆ. ಮತ್ತೆ ಉದ್ಯೋಗ ಪ್ರದೇಶಗಳಲ್ಲಿ ಉತ್ತಮ ಇನ್ಕ್ರಿಮೆಂಟ್, ಪದೋನ್ನತಿ ಮಾಡ್ಕೊಳ್ಳೋದಕ್ಕೆ ಉತ್ತಮ ಯೋಗ ಕಾಲ ಅಂತಾನೆ ಹೇಳ್ಬೋದು. ಸೆಪ್ಟೆಂಬರ್ 28ರಿಂದ ಮತ್ತು ನವೆಂಬರ್ 11ರವರೆಗೆ ಈ ಕಟಕ ರಾಶಿಯಲ್ಲಿ ಗುರು ಸಂಚಾರ ಮಾಡುವ ಕಾರಣದಿಂದ ಮತ್ತೆ ಸ್ವಲ್ಪ ದಿನ ಸಾಲದ ಸಮಸ್ಯೆಗಳು, ಮತ್ತೆ ನಿಮಗೆ ಬರಬೇಕಾಗಿರುವಂತಹ ಹಣ ಬರದೆ, ಇನ್ ಟೈಮ್ಗೆ ಬರದೆ ಈ ಫಿನಾನ್ಷಿಯಲ್ ಕ್ರೈಟಿಸಸ್ ಅನ್ನೋದು, ಇಲ್ಲಾಂದರೆ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಅನ್ನೋದು ಕಾಡುವುದಕ್ಕೆ, ಮತ್ತು ನಿಮ್ಮ ಮನೆಯಲ್ಲಿ ನಿಮ್ಮ ಹಿರಿಯರು ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅವರ ಸಹಕಾರ ತುಂಬ ಕಮ್ಮಿ ಇರುತ್ತೆ. ಆ ಕಾರಣದಿಂದ ನಿಮ್ಮ ಮಾಡುವಂತಹ ಕೆಲಸಗಳು ಸ್ವಲ್ಪ ಸ್ಲೋ ಆಗಿ ನಡೀತಾ ಇರುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡಿರೋ ಟೈಮಲ್ಲಿ ಎಕ್ಸ್ಪೆಕ್ಟ್ ಮಾಡಿರೋ ಥರ ಈ ಕೆಲಸಗಳನ್ನು ಸ್ಪೀಡಾಗಿ ಮುಂದಕ್ಕೆ ಹೋಗಲ್ಲ. ಈ ಥರ ತೊಂದರೆಗಳು ಸೆಪ್ಟೆಂಬರ್ 28ರಿಂದ ಮತ್ತು ನವೆಂಬರ್ 11ರವರೆಗೆ ಮಾತ್ರ ಇರುತ್ತದೆ. ಮತ್ತು ನವೆಂಬರ್ 12ರಿಂದ ಡಿಸೆಂಬರ್ 28ರವರೆಗೆ ನಿಮಗೆ ಯಾವ ಥರ ಗುರುಯೋಗ ಕೊಟ್ಟಿದ್ದಾನೋ, ಇದಕ್ಕೆ ಮುಂಚೆ ಹೇಳ್ದಂಗೆ ಮೇ 10ರಿಂದ ಸೆಪ್ಟೆಂಬರ್ 28ರವರೆಗೆ ಯಾವ ಥರ ಅನುಕೂಲವಾಗಿರುತ್ತೋ, ಶುಭ ಕಾಲ ನಡೀತಾ ಇರುತ್ತೋ, ಯೋಗ ಕಾಲ ನಡೀತಾ ಇರುತ್ತೋ, ಆ ಥರ ಉತ್ತಮ ಕಾಲ ಮತ್ತೆ ನಿಮಗೆ ನವೆಂಬರ್ 12ರಿಂದ ಡಿಸೆಂಬರ್ ಕೊನೆಯ ತಿಂಗಳವರೆಗೂ ಅನುಕೂಲವಾಗಿರುತ್ತೆ. ಒಟ್ಟಾಗಿ ನೋಡಿದರೆ ಈ 2.5 ತಿಂಗಳ ಕಾಲ ಮಾತ್ರ ಸ್ವಲ್ಪ ಮಿಶ್ರಮ ಫಲಿತಗಳು, ಸಾಧಾರಣ ಫಲಿತ ಸಮಸ್ಯೆಗಳು ಕಂಡರೂ ಉಳಿದ ದಿನಗಳು ನಿಮಗೆ ಯೋಗದಾಯಕವಾಗಿದೆ. ಕುಂಭರಾಶಿಯವರು ಈ ವರ್ಷದಲ್ಲಿ ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಕುಂಭರಾಶಿಯವರ ಮಾತಿನ ಬಗ್ಗೆ ಮತ್ತು ಈ ಬರುವಂತಹ ಆಕ್ರೋಶ ಮತ್ತು ಆವೇಶಗಳಿಗೆ, ಕೋಪತಾಪಾದಿಗಳಿಗೆ ಎಷ್ಟು ದೂರ ಇದ್ದರೆ ನಿಮ್ಮ ವ್ಯವಹಾರಗಳಲ್ಲಿ ಅಷ್ಟು ವಿಜಯವನ್ನು ನೀವು ಕಾಣಬಹುದು. ಯಾರಿಗೆ ಆಗಲಿ ಉತ್ತಮ ಕಾಲ, ಉತ್ತಮ ಗುರುಯೋಗ ಈ ವರ್ಷ ನಿಮಗೆ ನೀಡುತ್ತಿದ್ದಾನೆ. ಶನಿ 16ರಿಂದ ಏಪ್ರಿಲ್ನಿಂದ ಈ ನಾನು ಹೇಳಿದಿರೋ ಥರ 7.5 ಕೊನೆಯ ಹಂತದಲ್ಲಿ ಇರುವ ಕಾರಣದಿಂದ ಸ್ವಲ್ಪ ಕೊಂಡಿರೋ ಕೆಲಸಗಳು ಸ್ವಲ್ಪ ನಿಧಾನವಾಗಿ ಸಾಗುತ್ತೆ, ಕೆಲಸಗಳು ಸಕ್ಸಸ್ ಆಗುತ್ತೆ, ಬಟ್ ಸ್ಲೋ ಆಗಿ ಆಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ನೀವು ಆ ಕೆಲಸಗಳನ್ನ ಕೈ ಬಿಡಕ್ಕೆ ಹೋಗಬೇಡಿ. ಮತ್ತೆ ಅಕ್ಟೋಬರ್ 10ರ ಮೇಲೆ, ಅಕ್ಟೋಬರ್ ಮಾಸ 10ನೇ ತಾರೀಕು ಮೇಲೆ ನೀವು ಸ್ವಲ್ಪ ದೂರ ಪ್ರಯಾಣಗಳು ಮಾಡುವಂತಹ ನಿಮ್ಮ ಯೋಗ ಮತ್ತು ವಿದೇಶಕ್ಕೆ ಪ್ರವಾಸ ಮಾಡುವಂತಹ ಯೋಗ, ಈ ಎರಡು ಯೋಗಗಳು ಅಕ್ಟೋಬರ್ 10ರ ಮೇಲೆ ಕಾಣಿಸ್ತಾ ಇದೆ. 16 ಮೇಲಿಂದ ರಾಹು ನಿಮಗೆ ಈ ರಾಹು ಪ್ರಭಾವದಿಂದ ನೀವು ನಿಮ್ಮ ಮನಸ್ಸಿನಲ್ಲಿ ಎಷ್ಟು ಕೃತನಿಶ್ಚಯದಿಂದ, ಎಷ್ಟು ಧೈರ್ಯದಿಂದ, ನಿಮ್ಮ ಸ್ಥೈರ್ಯದಿಂದ ನೀವು ಮುನ್ನುಗ್ಗು ಬಿಟ್ಟು ಏನೇ ಆಗಲಿ ನಾನು ಈ ಕೆಲಸವನ್ನು ಮಾಡ್ತೇನೆ. ಅಪಮಾನಗಳು ಬರ್ತಾ ಇರುತ್ತೆ, ವಿಘ್ನಗಳು ಬರ್ತಾ ಇರುತ್ತೆ, ಅವಾಂತರಗಳು ಬರ್ತಾ ಇರುತ್ತೆ. ಆದರೆ ನೀವು ಯಾವುದನ್ನು ನಿಮ್ಮ ತಲೆಗೆ ಹಚ್ಕೋಬೇಡಿ, ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಕೆಲಸ ನೀವು ಮಾಡ್ತಾ ಇದೆ, ಖಂಡಿತ ಯಶಸ್ವಿ ಆಗ್ತೀರಾ. ರಾಹು ಪ್ರಭಾವದಿಂದ ಈ ತರಹ ಸಮಸ್ಯೆಗಳು ಉಂಟಾದರೂ ನೀವು ನಿಮ್ಮ ಪ್ರಯತ್ನವನ್ನು ಕೈ ಬಿಡಬಾರದು ಅಂತ ನಾನು ಮೇವರೆಗೆ ಇದಕ್ಕೆ ಮುಂಚೆ ಹೇಳ್ದಂಗೆ ನಿಮ್ಮ ಮಾತಿನ ಮೇಲೆ ನಿಗಾವಿರಲಿ, ಗಮನವಿರಲಿ. ಯಾಕಂದರೆ ನಿಮ್ಮ ಮಾತಿನಿಂದ ಏನೋ ಎಷ್ಟೋ ದಾಂಪತ್ಯದಲ್ಲಿ, ಕುಟುಂಬದಲ್ಲಿ ಅತಿರೇಕಕ್ಕೆ ಹೋಗುವಂತಹ ಸಾಧ್ಯತೆಗಳು ಇರುವ ಕಾರಣದಿಂದ 16 ಮೇವರೆಗೂ ನೀವು ತುಂಬ ಜಾಗರೂಕತವಾಗಿರಬೇಕು. ಪ್ರೀತಿಯಿಂದ ಮಾತಾಡಿಸಿ, ಪ್ರೀತಿಯಿಂದ ನೀವು ಅವರನ್ನು ಅನುರಾಗದಿಂದ ಮಾತಾಡಿಸಿ, ಸಾಂತ್ವನ ಹೇಳಿ, ಈ ಥರ ಸಾತ್ವಿಕ ಸ್ವಭಾವದಿಂದ ಮಾತನಾಡಿದರೆ ನಿಮಗೆ ಒಳ್ಳೆಯ ಫಲಿತಗಳು ಕೊಡುವುದಕ್ಕೆ ಶುಭ ಕಾಲ ಅನ್ನೋದಿರುತ್ತೆ. ಇನ್ನು ಉದ್ಯೋಗಸ್ಥರಿಗೆ ಈ ಗುರುಯೋಗ ನಡೆಯುವಂತಹ ಸಂದರ್ಭದಲ್ಲಿ ಉತ್ತಮ ಯೋಗಕಾಲ ಅಂತ ಹೇಳ್ಬೋದು. ಈ ಸರ್ಕಾರಿ ಸೆಂಟ್ರಲ್ ಗೌರ್ಮೆಂಟ್ಸು, ಸ್ಟೇಟ್ ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರುವಂತಹ ಉದ್ಯೋಗಸ್ಥರಿಗೆ ಉತ್ತಮ ಪ್ರಮೋಷನ್ಗಳು, ಇಂಕ್ರಿಮೆಂಟ್ಗಳು ಮತ್ತು ಅವರು ಬೇಡ್ಕೊಂಡಿರುವ ಸ್ಥಳಕ್ಕೆ ವರ್ಗಾವಣೆ ಆಗುವ ಯೋಗ ಈ ವರ್ಷ ನಿಮಗೆ ಕಾದಿದೆ. ಇನ್ನು ಪ್ರೈವೇಟ್ ಸೆಕ್ಟಾರಲ್ಲಿ ಯಾವ ತಿಂಗಳಲ್ಲಿ ನೀವು ಏನಾದರೂ ನಿರುದ್ಯೋಗರಾಗಿದ್ದರೆ, ಇಲ್ಲ ಉದ್ಯೋಗದಲ್ಲಿದ್ದು ಬೇರೆ ಉದ್ಯೋಗಕ್ಕೆ ನೀವು ಚೇಂಜ್ ಮಾಡ್ಕೋಬೇಕು, ಉದ್ಯೋಗವನ್ನು ಹೊಸ ಉದ್ಯೋಗ ಹುಡುಕಬೇಕು ಅಂತ ಹೇಳಿದರೆ, ನಾನು ಒಂದು 3 ಡ್ಯೂರೇಷನ್ಸ್ ಹೇಳ್ತೀನಿ ಈ ವರ್ಷದಲ್ಲಿ. ಆ ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಮಾತ್ರ ನೀವು ನಿಮ್ಮ ಪ್ರಯತ್ನವನ್ನು 12 ಏಪ್ರಿಲ್ನಿಂದ ಮೇ 13ರವರೆಗೆ ಮೊದಲನೇ ಪೀರಿಯಡ್, ಜುಲೈ 15ರಿಂದ ಮತ್ತು ಆಗಸ್ಟ್ 16ರವರೆಗೆ ಎರಡನೇ ಪೀರಿಯಡ್, ನವೆಂಬರ್ 14ರಿಂದ ಡಿಸೆಂಬರ್ 31ನೇವರೆಗೆ ಈ 3 ವ್ಯವಧಿಗಳಲ್ಲಿ ನೀವು ಹೊಸ ಉದ್ಯೋಗಕ್ಕೆ ಪ್ರಯತ್ನ ಮಾಡುವುದು, ಇಲ್ಲ ಇರುವಂತಹ ಉದ್ಯೋಗದಿಂದ ಮತ್ತೊಂದು ಉದ್ಯೋಗಕ್ಕೆ ನೀವು ಆಯ್ಕೆ ಮಾಡ್ಕೋಬೇಕಂದರೆ ಈ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಚೇಂಜ್ ಮಾಡ್ಕೋಬೇಕು ಅನ್ನೋರಿಗೆ ಈ 3 ಡ್ಯೂರೇಷನ್ಸಲ್ಲಿ ಅದ್ಭುತವಾದ ಯೋಗ ನಡೀತಾ ಇದೆ. ಇನ್ನು ಕುಜದೋಷ ಕಾರಣದಿಂದ ಕುಜಗ್ರಹ ರೂಪದಲ್ಲಿ ಏಪ್ರಿಲ್ 1ರಿಂದ ಸ್ವಲ್ಪ ಹುಷಾರಾಗಿರಬೇಕು. ವಾಹನ ಪ್ರಮಾದಗಳಿಂದ ಅಪಘಾತಗಳಿಗೆ ಈಡಾಗುವ ಸಂಭವವಿದೆ. ಆ ಕಾರಣದಿಂದ ನಿಧಾನವಾಗಿ ಚಲಾಯಿಸಿ ಮತ್ತು ಮಾತೃವರ್ಗದ ಆರೋಗ್ಯದ ಬಗ್ಗೆ ನೀವು ಸ್ವಲ್ಪ ಗಮನ ಇಡಬೇಕಾಗುತ್ತೆ. ಮತ್ತು ಈ ಕುಜಗ್ರಹದ ಪ್ರಭಾವದಿಂದ ಗೃಹ ಚೇಂಜ್ ಮಾಡೋದು, ನೀವು ಅಂತಹ ಗೃಹ ಮನೆಯಿಂದ ಮತ್ತೊಂದು ಮನೆಗೆ ಶಿಫ್ಟ್ ಆಗುವುದು, ಇಲ್ಲ ನೀವು ಏಪ್ರಿಲ್ 1ರಿಂದ ಮತ್ತು ಜೂನ್ 4ರವರೆಗೆ ಗುರು ಶನಿ ಯೋಗ ಕಾಲ ನಡೀತಾ ಇದೆ. ಸೊ ತುಂಬ ಒಳ್ಳೆಯ ಕಾಲ ಅಂತ ಹೇಳ್ಬೋದು. ಮುಖ್ಯವಾಗಿ ಕೃಷಿಕರಿಗೆ ಎರಡು ಬೆಳೆಗಳನ್ನು ತೆಗೆಯುವಂತಹ ಕಾಲ. ನೀವು ಮಾಡಿರುವಂತಹ ಫಲಕ್ಕೆ ಅತ್ಯುತ್ತಮ ಮಾರುಕಟ್ಟೆಯಲ್ಲಿ ಅತ್ಯುತ್ತಮ ರೇಟ್ ಸಿಗುವಂತಹ ಕಾಲ, ಮತ್ತೆ ನಿಮಗೆ ಅತ್ಯಧಿಕ ಲಾಭವನ್ನು ಸೂಚಿಸುವಂತಹ ಕಾಲ ಅಂತ. ರಾಜಕೀಯದಲ್ಲಿರುವಂತಹ ಗಣ್ಯರಿಗೆ ಈ ವರ್ಷ ತುಂಬ ಖರ್ಚು ಮಾಡಬೇಕಾಗುತ್ತೆ. ಯಾಕಂದರೆ ಈ ಜನರ ಅಭಿಮಾನ ಅಂತ ಒಂದು ಕಡೆ ಇದ್ರೂ ನೀವು ತುಂಬ ಯೋಜನೆಗಳಿಗೋಸ್ಕರ ಇಲ್ಲ ಜನರ ಅಭಿಮಾನವನ್ನು ಪಡೆಯಲು ತುಂಬ ಖರ್ಚು ಮಾಡಬೇಕಾಗುತ್ತೆ. ಪರವಾಗಿಲ್ಲ, ಮಾಡಿ. ಯಾಕಂದರೆ ಈ ಫಲವು ನಿಮಗೆ ನವೆಂಬರ್ ಇಲ್ಲ ಡಿಸೆಂಬರಲ್ಲಿ ಸಿಗುವ ಸಾಧ್ಯತೆ ಇದೆ. ಒಳ್ಳೆಯ ನಾಮಿನೇಟೆಡ್ ಪೋಸ್ಟ್ಗಳಿಗೆ ಮತ್ತು ಜನರಿಗೆ ಹತ್ತಿರವಾದಂತಹ ಪೋಸ್ಟ್ಗಳಿಗೆ ಆಯ್ಕೆ ಆಗುವ ಸಂದರ್ಭವಿದೆ. ಆ ಕಾರಣದಿಂದ ರಾಜಕೀಯದಲ್ಲಿರುವವರಿಗೂ ಒಳ್ಳೆಯ ಕಾಲ ನಡೀತಾ ಇದೆ. ಇನ್ನು ಮೈನಿಂಗ್ ಬಿಸ್ನೆಸ್ ಮಾಡುವಂತಹವರಿಗೆ, ನ್ಯಾಯವಾದ ವೃತ್ತಿಯಲ್ಲಿ ತೊಡಗಿಸಿಕೊಂತಿರುವಂತಹ ವ್ಯಕ್ತಿಗಳಿಗೆ, ಎಲೆಕ್ಟ್ರಾನಿಕ್ಸ್ ಮತ್ತು ಎಲೆಕ್ಟ್ರಿಕಲ್ಸ್ ರಂಗದಲ್ಲಿ ಅತ್ಯುತ್ತಮ ಆದಾಯವನ್ನು ಈ ವರ್ಷ ನೀವು ನೋಡಬಹುದು. ಇನ್ನು ಸಿನಿಮಾ ಆ್ಯಕ್ಟ್ ಮಾಡುವಂತಹ ಅವರಿಗೆ ಅತ್ಯುತ್ತಮ ಯೋಗದಾಯಕ ಕಾಲ ಅಂತ ಹೇಳ್ಬೋದು. ಒಳ್ಳೆ ಪ್ರಾಜೆಕ್ಟ್ಗಳು ಬರ್ತಾ ಇದೆ. ಒಳ್ಳೆ ನೀವು ಮೇ ತಿಂಗಳ ನಂತರ ಫುಲ್ ಬ್ಯುಸಿ ಆಗಿಬಿಡ್ತೀರಾ. ನಿಮ್ಮ ಸ್ಕೆಡ್ಯೂಲ್ಸ್ ಅನ್ನೋದು ತುಂಬ ಕಷ್ಟ ಸಿಗುವುದು. ಆ ಥರ ಹೊಸ ಪ್ರಾಜೆಕ್ಟ್ಗಳಿಗೆ ಸೈನ್ ಹಾಕಿ ನೀವು ಹೊಸ ಪ್ರಾಜೆಕ್ಟ್ಗಳನ್ನು ಮತ್ತು ಜನರ ಅಭಿಮಾನವನ್ನು ನೀವು ಗಳಿಸೋದಕ್ಕೆ ಈ ವರ್ಷ ತುಂಬ ಅನುಕೂಲವಾಗಿದೆ. ಇನ್ನು ವಿವಾಹಕ್ಕೋಸ್ಕರ ಯಾವ ಕಾದು ನೋಡ್ತಾ ಇರ್ತಾರೋ, ವಿವಾಹ ಕಂಕಣ ಭಾಗ್ಯಕ್ಕೋಸ್ಕರ ಕಾದು ನೋಡುವಂತಹ ಅವರಿಗೆ ಮೇ 9ರಿಂದ ಸೆಪ್ಟೆಂಬರ್ 28ರವರೆಗೆ ಒಳ್ಳೆಯ ಕಾಲ, ಯೋಗ ಕಾಲ ಅಂತ ಹೇಳ್ಬೋದು. ಈ ಪೀರಿಯಡಲ್ಲಿ ನಿಮಗೆ ವಿವಾಹ ನಿಶ್ಚಯವಾಗುವುದು, ವಿವಾಹ ನಡೆಯುವುದು ಮತ್ತು ಮಾತುಕತೆ ಕಂಪ್ಲೀಟ್ ಆಗುವುದು ಈ ಥರ ಆಗಬಹುದು. ಮತ್ತು ಸಂತಾನಕ್ಕೋಸ್ಕರ ವೇಟ್ ಮಾಡ್ತಾ ಇರೋರು ಈಗ ಹೇಳಿರುವಂತಹ ಮೇ 9ರಿಂದ ಸೆಪ್ಟೆಂಬರ್ 28ರ ಒಳಗಡೆ ನಿಮಗೆ ಒಂದು ಹೊಸ ಸಿಹಿ ಸುದ್ದಿ ನಿಮಗೋಸ್ಕರ ಕಾದು ನೋಡುತ್ತಾ ಇರುತ್ತೆ. ಸಂತಾನ ಪ್ರಾಪ್ತಿ, ಉತ್ತಮ ಸಂತಾನ ಪ್ರಾಪ್ತಿ ಅನ್ನೋದು ನಾವು ಇಲ್ಲಿ ನೋಡಬಹುದು. ಇನ್ನು ಮುಖ್ಯವಾಗಿ ಈ ರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ನಿಮಗೆ ಜವಾಬ್ದಾರಿಯುತ ಕೆಲಸಗಳನ್ನು ನಿಭಾಯಿಸಿರುವಂತಹ ಪರಿಸ್ಥಿತಿ ಎದುರಾಗಬಹುದು. ನೀವು ಮಾಡ್ತಾ ಇರುವಂತಹ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಗುವುದು ಸ್ವಲ್ಪ ಕಷ್ಟನೇ ಆದ್ರೂ ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ಆಗುವಂತಹ ರಿಸಲ್ಟ್ ಈ ವರ್ಷ ಸಿಗುವುದಿಲ್ಲ. ಅಂದರೆ ಕಷ್ಟ ಜಾಸ್ತಿ ಇರುತ್ತೆ, ಬಟ್ ನಿಮಗೆ ಸಿಗಬೇಕಾಗಿರುವ ಅಮೌಂಟ್ ಇಲ್ಲ ಧನ ಏನಿರುತ್ತೋ ಆರ್ಥಿಕ ಪರವಾಗಿ ನಿಮಗೆ ಅಷ್ಟೊಂದು ತೃಪ್ತಿ ಕೊಡುವುದಿಲ್ಲ. ಪಿತ್ರಾರ್ಜಿತವಾಗಿ ನಿಮಗೆ ಯಾವುದಾದ್ರೂ ಆಸ್ತಿ ಬರಬೇಕಂದ್ರೂ, ಪಿತ್ರಾರ್ಜಿತ ಆಸ್ತಿ ಪ್ರಾಪ್ತಿ ಆಗಬೇಕಂದ್ರೂ ಇದರಲ್ಲಿ ಸ್ವಲ್ಪ ಕಿರಿಕಿರಿ ಮತ್ತು ಕೋರ್ಟ್ ಕೇಸ್ ವ್ಯವಹಾರಗಳಂತ ಹೇಳ್ಬಿಟ್ಟು ನೀವು ಮಾಡುವಂತಹ ನಿರ್ಧಾರಗಳು ಇಲ್ಲಿ ಅತಿರೇಕಕ್ಕೆ ಹೋಗ್ಬಿಟ್ಟು ತುಂಬ ವರ್ಷಗಳ ಕಾಲ ನೀವು ಈ ಸಮಸ್ಯೆಯನ್ನು ಎದುರಿಸಬಹುದು. ಆ ಕಾರಣದಿಂದ ಈ ಥರ ಏನಾದರೂ ತಕರಾರುಗಳಿದ್ದರೆ ಆಸ್ತಿ ವ್ಯವಹಾರಗಳಲ್ಲಿ, ಭೂ ಸಂಬಂಧಿತ ವ್ಯವಹಾರಗಳಲ್ಲಿ ನಿಮಗೆ ತೊಂದರೆಗಳೇನಾದರೂ ಇದ್ದರೆ ನೆಮ್ಮದಿಯಾಗಿ ಪ್ರಶಾಂತವಾಗಿ ಒಂದು ಕಡೆ ಕೂತ್ಕೊಂಡು ಮಾತಾಡಿ ನಿಮ್ಗೆ ಎಷ್ಟು ಬರುತ್ತೋ ಅಷ್ಟು ತೃಪ್ತಿಯಾಗಿ ನೀವು ಹೊರಗಡೆ ಬರುವುದು ಅತ್ಯುತ್ತಮ ಅಂತ ಹೇಳ್ಬೋದು. ಇನ್ನು ಡಿಸೆಂಬರ್ 5ರಿಂದ 31ರವರೆಗೆ ಉದ್ಯೋಗದಲ್ಲಿ ಸ್ವಲ್ಪ ಚೇಂಜಸ್ ಅನ್ನೋದು ಕಾಣಿಸ್ಬೋದು. ಇಲ್ಲ ಹೊಸ ಉದ್ಯೋಗಕ್ಕೆ ಜಾಯಿನ್ ಆಗ್ಬೋದು, ಇಲ್ಲಾಂದರೆ ಇರುವಂತಹ ಉದ್ಯೋಗದಲ್ಲಿ ನಿಮಗೆ ಆತ್ಮತೃಪ್ತಿ ಇಲ್ಲದೆ ಬೇರೆ ಉದ್ಯೋಗಕ್ಕೆ ಸೇರುವುದು ಅನ್ನೋದು ಈ ಮಹಿಳೆಯರಿಗೆ, ಸ್ತ್ರೀಯರಿಗೆ ನಾವು ನೋಡ್ಬೋದು. ಹಾಗೆ ಸ್ತ್ರೀಯರೇ, ಮಹಿಳೆಯರೇ, ಒಂದು ವಿಷಯ ನೆನ್ಪಿಟ್ಕೊಳ್ಳಿ, 4ರಿಂದ ಜುಲೈ 26ರವರೆಗೆ ನಿಮ್ಮ ಎಷ್ಟು ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ತೀರೋ, ಎಷ್ಟು ಆವೇಶವನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ತೀರೋ ಅಷ್ಟು ಒಳ್ಳೆಯದು. ಯಾಕಂದರೆ ಈಗ ಮಾಡುವಂತಹ ಆಗ್ರಹವಾಗಿರ್ಬೋದು, ಆಕ್ರೋಶವಾಗಿರ್ಬೋದು, ಅತಿರೇಕಕ್ಕೆ ಹೋಗಿ ನಿಮ್ಮ ಸಂಬಂಧಗಳಲ್ಲಿ ಆಗಿರಲಿ, ಇಲ್ಲ ಭಾಗಸ್ವಾಮ್ಯ ವ್ಯವಹಾರಗಳಲ್ಲಾಗಿರಲಿ, ಇದು ಒಂದು ಬಿರುಕು ಮೂಡಿಸುವುದಕ್ಕೆ ಸಮಾಜದಲ್ಲಿ ನಿಮ್ಮ ಪ್ರತಿಷ್ಠೆಯ ಗೌರವ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆವೇಶ ಮತ್ತು ಕೋಪವನ್ನು ಎಷ್ಟು ಕಮ್ಮಿ ಮಾಡಿಕೊಂಡ್ರೆ ಅಷ್ಟು ಒಳ್ಳೆಯದಂತ ಹೇಳ್ತಾ, ಈ ಒಟ್ಟಾಗಿ ನೋಡಿದರೆ ಕುಂಭರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಉತ್ತಮ ಕಾಲ ಅಂತ ಹೇಳ್ಬೋದು. 2.5 ತಿಂಗಳಿಂದ 3 ತಿಂಗಳವರೆಗೆ ಸ್ವಲ್ಪ ವ್ಯತಿರೇಕ ಫಲಿತಗಳು ಇದ್ರೂ ರಿಮೈನಿಂಗ್ ಎಲ್ಲ ಟೈಮ್ ಎಲ್ಲ ಬಿಸ್ನೆಸ್ ಅವರಿಗೆ ಒಳ್ಳೆಯ ಧನ ಪ್ರಾಪ್ತಿ ಮತ್ತು ಉದ್ಯೋಗ ಪ್ರಾಪ್ತಿ, ವಿವಾಹ ಪ್ರಾಪ್ತಿ, ಸಂತಾನ ಯೋಗ ಅನ್ನೋದು ಈ ವರ್ಷದಲ್ಲಿ ನೀವು ನೋಡಬಹುದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಜೈ ಶ್ರೀಮನ್ನಾರಾಯಣ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.